ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಪಿಸೋಡು ಕೊಲೆಸ್ಟ್ರಾಲ್ ಮತ್ತು ಪ್ಯಾಟಿ ಪ್ಯಾಟಿ ಲಿವರ್ ಸಮಸ್ಯೆಗೆ ಕಲರ್ ಥೆರಪಿಯಿಂದ ಪರಿಹಾರ. ಯಾರಿಗೆ ಕೊಲೆಸ್ಟ್ರಾಲ್ ಮತ್ತು ಪ್ಯಾಟಿ ಲಿವರ್ ಇದೆಯೋ ಅವರಿಗೆ ಈ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು. ಮೊದಲನೇದಾಗಿ ಸ್ಕೈ ಬ್ಲೂ ಮತ್ತು ಆರೆಂಜ್, ಇವೆರಡು ಕಲರಿಂದ ಕೊಲೆಸ್ಟ್ರಾಲ್ ಮತ್ತು ಫ್ಯಾಟಿ ಲಿವರನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎಡಗೈ ಎಡಗೈಯ ತೋರುಬೆರಳು ತೋರುಬೆರಳ ಎರಡನೇ ಜಾಯಿಂಟ್, ಇಲ್ಲಿ ಮಧ್ಯ ಜಾಯಿಂಟ್, ಇದು ಎರಡನೇ ಜಾಯಿಂಟ್, ಇದು ಒಂದನೇ ಜಾಯಿಂಟ್, ಇದು ಎರಡನೇ ಜಾಯಿಂಟ್, ಇದು ಮಧ್ಯ. ಈ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ ಒಂದು ರೌಂಡು ಸ್ಕೈ ಬ್ಲೂ, ಅದ್ರ ಮೇಲ್ಗಡೆ ಆರೆಂಜ್. ಅದ್ರ ಅದ್ರ ಪಕ್ಕದಲ್ಲೇ ಮತ್ತೆ ಆರೆಂಜ್ ಹಾಕ್ಬೇಕು ಈ ರೀತಿ. ಈ ಥರ ಫಸ್ಟು ಸ್ಕೈ ಬ್ಲೂ ಹಾಕ್ಬೇಕು, ಅದ್ರ ಮೇಲ್ಗಡೆ ಆರೆಂಜ್. ಅದೇ ರೀತಿ ಅದರ ಕೆಳಗಡೆ ಇದೇ ಇದರ ಕೆಳಗಡೆ ಇಲ್ಲಿ ನಂಬರ್ ನಂಬರ್ ತ್ರೀ ನಂಬರ್ ತ್ರೀಯನ್ನು ಇದರ ನಂಬರ್ ತ್ರೀ ಅದು ಉಲ್ಟಾ ತಗೋ ಕಾಣುತ್ತೆ, ನಂಬರ್ ತ್ರೀ ಹಾಕ್ಬೇಕು ಈ ರೀತಿ. Number three number three sky blue ಅಲ್ಲಿ ಬರೀಬೇಕು. ಅದ್ರ ಕೆಳಗಡೆ ನಂಬರ್ ತ್ರೀ ಅಂತ ಸ್ಕೈ ಬ್ಲೂ ಬರಿ ಬರೀಬೇಕು, ಅದು ಉಲ್ಟಾ ಕಾಣಿಸ್ತದೆ ಈ ಥರ. ನಂಬರ್ ತ್ರೀ ಸ್ಕೈ ಬ್ಲೂ ಈ ರೀತಿ ಹಾಕ್ತಾ ಬರ್ಬೇಕು. ಅದೇ ರೀತಿ ನಿಮ್ಮ ಎರಡು ಕೈಯ ಲಿವರ್ ರಿಫ್ಲೆಕ್ಸ್, ಎರಡು ಕೈ ಲಿವರ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು ಈ ರೀತಿ. ಟ್ವೆಂಟಿ ಟೈಮ್ ಎರಡು ಕೈಯಲ್ಲಿ ಈ ರೀತಿ ಇದೇ ಲಿವರ್ ರಿಫ್ಲೆಕ್ಸ್ ಬರುತ್ತೆ ಇಲ್ಲಿ ಈ ಜಾಗ. ಇಲ್ಲಿ ಟ್ವೆಂಟಿ ಟೈಮ್ ಈ ಥರ ಪ್ರೆಸ್ ಮಾಡಬೇಕು. ಈ ಕಲರ್ ಹಚ್ಬೇಕು, ಈ ಲಿವರ್ ರಿಫ್ಲೆಕ್ಸ್ನ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಈ ರೀತಿ ಡೈಲಿ ಮಾಡ್ತಾ ಬರ್ಬೇಕು. ಅದು ನಿಮ್ಗೆ ಕಡಿಮೆ ಆಗೋವರೆಗೆ ಮಾಡ್ತಾ ಬರ್ಬೇಕು. ಫ್ಯಾಟಿ ಲಿವರು ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಆಗೋವರೆಗೂ ಇದು ಮಾಡ್ತಾ ಬಂದರೆ ಈ ಕಲರ್ ಹಚ್ಚಬೇಕು. ತೋರ್ಬಳ ಮಧ್ಯ ಜಾಯಿಂಟಿಗೆ ಸ್ಕೈ ಬ್ಲೂ ಒಂದು ರೌಂಡು, ಆರೆಂಜ್ ಒಂದು ರೌಂಡ್ ಹಾಕಬೇಕು. ಅದ್ರ ಕೆಳಗಡೆ ಸ್ಕೈ ಬ್ಲೂ ಕಲರ್ನ ನಂಬರ್ ತ್ರೀ ಅಂತ ಬರೀಬೇಕು. ಇಲ್ಲಿ ಈ ಜಾಗದಲ್ಲಿ ನಂಬರ್ ತ್ರೀ ಅಂತ ಬರೆದು ಈ ಲಿವರ್ ರಿಫ್ಲೆಕ್ಸ್ನ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು ಎರಡು ಕೈಯಲ್ಲಿ. ಈ ರೀತಿ ಮಾಡ್ತಾ ಬಂದರೆ ಕೊಲೆಸ್ಟ್ರಾಲ್ ಮತ್ತು ಫ್ಯಾಟಿ ಲಿವರು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.